ಇಲ್ಲಿ ನೋಡಿ, ಇದು ಸೆಟಲೈಟ್ ರಿಂಗ್ ರೋಡ್ ಅಲ್ಲನ್ರಿ?
ಹೌದು.
ಸೆಟಲೈಟ್ ರಿಂಗ್ ರೋಡ್ ಮೇಲ್ಗಡೆ ಹೋಗೋದು.
Ring road over and
straight ಹೋದ್ರೆ ಚಿಂತಾಮಣಿ. ಹೊಸಕೋಟೆಯಿಂದ ಒಂದು ಚಿಂತಾಮಣಿ ರೋಡ್ ಹೋಗ್ತಾ ಇದ್ದೀವಿ.
ಇಲ್ಲೇ ಬೈಗನ್. ಬೈಗನ್ ಬೇಕಾದ್ರೆ ಇಲ್ಲೇ ಆಯ್ತು ಬೈಗನ್.
ಇದು ಸೆಟಲೈಟ್ ರಿಂಗ್ ರೋಡ್ನ ಸರ್ವಿಸ್ ರೋಡ್.
ಹಾಂ.
ಈಗ ಹೊಸಕೋಟೆಯಿಂದ ಚಿಂತಾಮಣಿ ರೋಡಲ್ಲಿ ಹೋಗಬೇಕು.
ಬೈಗನ್ ಪಲ್ಯ ಅಂದ್ರೆ ಶಾರ್ಟ್ ಫಾರ್ಮ್ BP. ಬೈಗನ್ ಪಲ್ಯ ತಿನ್ನೋದ್ರಿಂದ BP.
ನಾವು ಹೊರಟಿರುವುದು 6 ಗಂಟೆ ಆಗ್ಬಿಟ್ಟಿದೆ.
ಎನ್ನಡ చూసే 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 ఏం చూస్తున్నారు?
ಮತ್ತೆ ಸ್ಯಾಟರ್ಡೆ ಆಗಿರೋದ್ರಿಂದ ವೆಹಿಕಲ್ ಮೂವ್ಮೆಂಟ್ ಸ್ವಲ್ಪ ಜಾಸ್ತಿ ಇದೆ.
ಇಲ್ಲೇ ಇದ್ದಿದ್ದು. ಇದ್ದಿದ್ದೆ ಸಂತಿ.
ಇವತ್ತು
ಚೊಕ್ಕಹಳ್ಳಿ ಸಂತೆ ಇದೆ.
ಚೊಕ್ಕಹಳ್ಳಿ ಸಂತೆ ಇದೆ ಹೇಳ್ರು.
ಚೊಕ್ಕಹಳ್ಳಿ ಸಂತೆ ಒಂದು ಸತಿ ಹೋದ್ಮೇಲೆ ಕಡೆಗೆ ಯಾರು ಹೋದ್ವಿಲ್ಲ. ಏನಾಯ್ತು?
ಏನಾಯ್ತು ಫೈನಾನ್ಸ್ ಹೇಳು.
ಚೊಕ್ಕಹಳ್ಳಿ ಫೈನಾನ್ಸಲ್ಲಿ ಏನೂ ತೊಂದರೆ ಇಲ್ಲ. ಚೊಕ್ಕಹಳ್ಳಿ ಪ್ರಾಡಕ್ಟಲ್ಲೇ ಮತ್ತೆ KR ಪುರಮಿಂದಲೇ ತಂದು ಇಲ್ಲಿ ಮಾತಾಡಿ ಪ್ರಸಿದ್ಧಿ ಆಗೋದು ಅವು. ಹಾಗಾಗಿ ಅವ್ರನ್ನ
Welcome back, welcome back to HAPPY KUTUMBA Vlogs. ಸಮೃದ್ಧಿಯನ್ನು ನಿದ್ರೆಯಿಂದ ಎಬ್ಬಿಸಿ ನಾವು ಹೊರಟಿದ್ದೀವಿ ಈಗ ಶ್ರೀನಿವಾಸಪುರದ ಮಾವಿನ ಮಂಡಿ, mango mandi, ಮಾವಿನ ಮಂಡಿ.
ಫಸ್ಟ್ ಟೈಮ್ ಅಲ್ಲ ಈ ವರ್ಷ?
ಹಾಂ, ಈ ವರ್ಷ first time. Last year 2 times ಹೋಗಿದ್ದಲ್ಲ ನನಗೆ.
ಮೂರು ಸತಿ ಹೋಗಿದ್ದೆ. ಒಂದ್ ಸತಿ ಹೋದಾಗ ಮಂಡಿ ಎಕ್ಸಿಸ್ಟ್ ಇತ್ತು.
Last year. ಲಾಸ್ಟ್ ಇಯರ್ ತುಂಬ ಬೇಗ ಹೋಗಿದ್ವಿ, ಆಗ ಓಪನ್ ಆಗಿರಲಿಲ್ಲ. ಮತ್ತೆ ಒಮ್ಮೆ ಹೋಗಿದ್ವಿ, ಮತ್ತೆ ಟೋಟಲ್ 3 ಟೈಮ್ಸ್, ಅಂದರೆ 2 ಟೈಮ್ಸ್ ನಮಗೆ ಅವೈಲೇಬಲ್ ಇತ್ತು. ಎಷ್ಟು 3 ವರ್ಷ, ಇದು ಮೂರನೇ ವರ್ಷ ನಮಗೆ ಹೋಗ್ತೀವಿ ಅದು.
ಮೂರನೇ ವರ್ಷ ಆಯ್ತು. ಹೌದು.
3-4 ವರ್ಷ ಆಯ್ತು ಈಗ ನಾವು ಸ್ಟಾರ್ಟ್ ಮಾಡಿ ಅಲ್ಲಿ. ಸಮೃದ್ಧಿ ಈ ಕಡೆ ಫುಲ್ ಎಚ್ಚರ ಕೂಡ ಆಗಿಲ್ಲ, ಆ ಕಡೆ ನಿದ್ದೆ ಅಂದರೆ ನಿದ್ರೆ ಅಂತ ಹಾಗೆ.
ಸೀದಾ ಚೊಕ್ಕಹಳ್ಳಿ ಸಂತೆ here.
ಇಲ್ಲಿ ಚೊಕ್ಕಹಳ್ಳಿ
ಸ್ಟೇಷನ್.
ನೋಡ್ಬೋದು, ಚೊಕ್ಕಹಳ್ಳಿ ಸಂತೆ ಇದು.
10 ರೂಪಾಯಿ 3, 10 ರೂಪಾಯಿ 3.
ಫ್ರೆಶ್ ಇರುತ್ತೆ. ಹಾಂ, ಚೊಕ್ಕಹಳ್ಳಿ.
ಚೊಕ್ಕಹಳ್ಳಿ 30ಕ್ಕೆ 3, 30ಕ್ಕೆ 3.
ಫುಲ್ಲು ಇವತ್ತು ರಶ್ ಇರುತ್ತೆ.
ಸಾಯೋದ್ರೊಳಗೆ ಒಮ್ಮೆ ನೋಡಿ ಚೊಕ್ಕಹಳ್ಳಿ ಸಂತೆ. ಹೇಳಿ ಹೇಳಿ.
ಅಪ್ಪ ಹೇಳಿದ್ದು.
ರಾಜ್ಕುಮ್ ರಾಜ್ಕುಮ್.
ಇಲ್ಲಿ ಇಷ್ಟೊಂದು ಜನ ಆಗೋದಕ್ಕೆ ಕಾರಣ, ಇಲ್ಲಿ ಒಳಗಡೆ ಹೋದರೆ ರೋಡಲ್ಲಿ ಇಲ್ಲಿ ಇಂಡಸ್ಟ್ರಿಯಲ್ ಏರಿಯಾ ಇದೆ.
ಚನ್ನಪ್ಪ.
ಇಂಡಸ್ಟ್ರಿಯಲ್ ಏರಿಯಾ ಇರೋದ್ರಿಂದ
ಜನ ಮನೆ ಒಳಗೆ.
ಅಲ್ಲಿ ಬರುವಂಥ ವರ್ಕರ್ಸ್ ಎಲ್ಲ
ಚೊಕ್ಕಳ್ಳಿ ಸಂತೆ ಆಗಿದ್ದಕ್ಕೆ ಇವತ್ತು ಮಳೆ ಬಂದಿಲ್ಲ.
ಶಾಪ್ ಸ್ಯಾಟರ್ಡೆ ಮಾತ್ರ ಇಲ್ಲಿ ರಶ್ ಇರುತ್ತೆ. ನಾವು ಅಬ್ಸರ್ವ್ ಮಾಡ್ದಂಗೆ ಇಲ್ಲಿ ತುಂಬ ಈಸ್ಟ್ ಸೈಡ್ ಅವರು ತುಂಬ ವರ್ಕ್ ಮಾಡ್ತಾರೆ ಇಂಡಸ್ಟ್ರಿಯಲ್ಲಿ ಇದರಲ್ಲಿ. ಶ್ರೀನಿವಾಸಪುರಕ್ಕೆ ನಾನು ಲಾಸ್ಟ್ ಇಯರ್ ಅಪ್ಡೇಟ್ ಮಾಡೋದಕ್ಕೆ ಮರ್ತಿದ್ದೆ. ನೀವು ಮಾವಿನ ಹಣ್ಣನ್ನು, ಮಾವಿನ ಹಣ್ಣಂದ್ರೆ ಹಣ್ಣಲ್ಲ, ಕಾಯಿ ಸಿಗೋದು ಹೆಚ್ಚಾಗಿ. ಯಾಕೆಂದರೆ ಅದು ಈವ್ನಿಂಗ್ ಹೋಗಬೇಕಾಗತ್ತೆ ಮಾವಿನಕಾಯಿನ ತರೋದಕ್ಕೆ. ಯಾಕೆಂದರೆ ಅವರು ತೋಟದಲ್ಲಿಂದ ಎಲ್ಲ ಕಿತ್ತು ಸಂಜೆ 5 ಗಂಟೆ ನಂತರ ಅಲ್ಲಿಂದ ಲೋಡಾಗಿ ಲಾರಿಗಳು ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ 5 ಗಂಟೆ ನಂತರ. ಸೊ ಅಂದರೆ ಅರೌಂಡ್ 6, 6:30, 7 ಈ ಟೈಮಿಗೆ ಹೋದರೆ ಎಲ್ಲ ಬರ್ತಾ ಇರುತ್ತೆ, ರಾತ್ರಿವರೆಗೂ ಬರ್ತಾನೆ ಇರುತ್ತೆ. ಸೊ ನಾವೀಗ ಈವ್ನಿಂಗ್ ಹೊರಟಿದ್ದೀವಿ, ಅದಕ್ಕೋಸ್ಕರನೇ ಲೇಟಾಗಿ. ನಾವು 6, 6:30 ಅಲ್ಲಿರೋಣ ಅಂತ ಅಂದ್ಕೊಂಡು ಹೊರಟಿದ್ದೆ 6 ಗಂಟೆ, 7ವರೆಗೆ ಇರ್ತೀವಿ. ಬೆಳಗಿನ ಟೈಮ್ ಹೋದರೆ ಸಿಗೋಲ್ಲ ಅಂತ ಏನಿಲ್ಲ, ಬಟ್ ಸ್ವಲ್ಪ ಸ್ವಲ್ಪ ಇರುತ್ತೆ ಅಷ್ಟೇ, ಎಲ್ಲ ಬಿಟ್ಟಿದ್ದಿರುತ್ತೆ. ಬಟ್ ಈಗ ಹೋದರೆ ನಮಗೆ ಬೇಕಾಗಿರೋದು ಸಿಗತ್ತೆ, ಚೆನ್ನಾಗಿರೋದು ಸಿಗತ್ತೆ. mango mandiಗೆ ಹೋದರೆ ನಮಗೆ ಕಡಿಮೆ ರೇಟಲ್ಲಿ ಸಿಗುತ್ತೆ, ಆದರೆ ನಾವು ಬಲ್ಕಲ್ಲಿ ತಗೋಬೇಕಾಗತ್ತೆ. ನಾವು ಹೆಚ್ಚಾಗಿ ಮಲ್ಲಿಕಾ ಮ್ಯಾಂಗೋವನ್ನು ತೆಗೆದುಕೊಳ್ತೀವಿ, ಯಾಕೆಂದರೆ ಅದರಲ್ಲಿ ಹುಳಿ ಬರಲ್ಲ, ಮಕ್ಳಿಗೆ ಕೂಡ ಇಷ್ಟ ಆಗತ್ತೆ. ಅದಕ್ಕೋಸ್ಕರ. ಬೈಗಂಪಲ್ಲಿ ಆದರೆ ಕೆಲವೊಮ್ಮೆ ಹುಳಿ ಬಂದ್ಬಿಡುತ್ತೆ, ಅಷ್ಟಾಗಿ ಅದರ ಟೇಸ್ಟ್ ನಮಗೆ ಇಷ್ಟ ಆಗಲ್ಲ. ಇನ್ನೊಂದು ಸಕ್ಕರೆ ಮ್ಯಾಂಗೋ ನೋಡ್ರಿ,
ಶುಗರ್ ಕೋಟೆಡ್
ಶುಗರ್ ಕೋಟೆಡ್ ಅಂತ ಹೇಳ್ತಾರೆ. ಚಿಕ್ಕ ಮ್ಯಾಂಗೋ ಬರುತ್ತೆ.
ದಶೇರಿದು, ದಶೇರಿ.
ಅದು ಮತ್ತೆ ತುಂಬ ಸಿಹಿ ಇರುತ್ತೆ, ಅಂದರೆ ಬಾಯಲ್ಲಿ ಚೀಪಿ ಹಾಕೋದು.
ದಶೇರಿ.
ಮಕ್ಳಿಗೆ ಕೂಡ ತುಂಬ ಇಷ್ಟ ಆಗತ್ತೆ. ಅದು ಇಲ್ಲೂ ಕೂಡ ಸಿಗತ್ತೆ, ಅಲ್ಲಿ ತುಂಬ ಕಡಿಮೆ ರೇಟ್ ಇರುತ್ತೆ. ಇಲ್ಲಿ ಎಷ್ಟಿದ್ರು ರೇಟ್ ಅದಕ್ಕೆ ಸಣ್ಣದಕ್ಕೆ?
ಅದಕ್ಕೆ ಸಣ್ಣದಕ್ಕೆ 250 ರೂಪಾಯಿಗೆ.
ಹೊಸಕೋಟೆಯಿಂದ ನಮ್ಮ ಮನೆಯವ್ರು ತಗೊಬಂದಿದ್ರು 2-3 ಸಲ. ಎಂತ 1 kg ಒಂದ್ಸಲ ತಂದಿಟ್ರು ಖಾಲಿ. ತುಂಬ ಇಷ್ಟ ಮಕ್ಕಳಿಗೆ. ಸಮೃದ್ಧ ಅದನ್ನ ಯಾವ ಬಾಕ್ಸಿಗೂ ಬೇಕು ಇದ್ದದ್ದು.
ಅದು ಬಾಕ್ಸಲ್ಲಿ ಹ್ಯಾಂಗ್ ತಿಂತ ಕಷ್ಟಮು.
ತುಂಬ ಇಷ್ಟ. ಹೌದಾ? ಯಾವ ಅಣ್ಣ? ಅಣ್ಣ ಬಾಕ್ಸ್ ಹೌದಾ?
ಒಂದಿನ ರಜೆ ಆದ್ರೆ
ಈ ಕಡೆ ಇಲ್ಲೊಂದು ನ್ಯೂ ಹೊರೈಸನ್ ಸ್ಕೂಲ್ ಇದೆ.
School of engineering.
ಅಲ್ಲ ರೀ ಇದು.
ಸಾದಾ.
ಇಲ್ಲೆಲ್ಲ ವೇರ್ ಹೌಸ್ಗಳು ಜಾಸ್ತಿ ಇದೆ.
ಎಲ್ಲಿ?
ಈ ಕಡೆ ಇಲ್ಲಿ ಮ್ಯಾಂಗೋ ಇದೆ.
ಅನಿಕೇತನ ಇಂಜಿನಿಯರಿಂಗ್.
ಇನ್ನು ಬಿಟ್ಟರೆ ಇಲ್ಲಿ ರೋಸ್ ಬೆಳೀತಾರೆ, ತುಂಬಾನೇ ಗುಲಾಬಿ ಬೆಳೀತಾರೆ.
ಸ್ಲೀಪಿಂಗ್. ಓ, ಇದು ಪೆಪ್ಪರ್ ಫ್ರೈ.
Pepper fry furniture.
Furniture ಗಿರ್ನಿಚರ್ ಎಲ್ಲ ಕಸ ಕಸ ಬರ್ತಲ್ಲ.
ಇದು ಪೆಪ್ಪರ್ ಫ್ರೈ ಅವರದ್ದು.
ಮುದೇ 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 ಮುದೇ. ಓಡಿ ಓಡಿ ಓಡಿ.
ಉಡುಗೊಪ್ಪ ನಗರ್ರೆ.
ಓಡಿ ಓಡಿ.
ಊಟಕ್ಕೆ.
ಊಟ ಕಾಲಪ್ಪ ಆದರೆ
ಹಾಂ.
ಸಮರ್ಥಗಡೆ ಸಮೃದ್ಧಿಯ ಖಾರ ಅಂದ್ಬಿಟ್ಟು.
ಮೇ ಬಿ ಮೆಟ್ರಿಕ್ ಚೆನ್ನ ಮೆಟ್ರಿಕ್. ಹೀಗೆ ಈ ಕಡೆ ಎಲ್ಲ ತುಂಬ ಇದೆ.
ಓ, ಇಲ್ಲಿ ಇದ್ದಿದ್ದೆ. ಎಂತ ಇದು? ಬರ್ದೆ ಸ್ವಲ್ಪ ದಿನ ಆಗಿದ್ದಕ್ಕೆ. ರೋಡ್ ಫುಲ್ ಇದು ಮಾಡಿದ್ದ ಕಾಣುತ್ತೆ.
ಹಾಂ.
ಜಯಣ್ಣ, ಸಂಚಿತ್ ವಿಜಯ್ ಪ್ರಕಾಶ್ ಇಂದ ಪುನೀತ್ ರಾಜ್ಕುಮಾರ್.
ಯಾವ್ದಾರು
All my time I'm waiting you to answer the phone. Nothing seems to happen, but the last stage is gone. I hope somewhere your voice promises less and us more, but still my pillow's on the floor. Anyone could say that we are never assured, for things we're dreaming of are always out of the store. Pages, lot of pages to forget. I'm so bored to say. Call me if you need a hand. Did you ever think I'm a friend? Everything will come to an end. It's so complicated to let go. I've come to know the hardest words to understand. A lie so easy to pretend, but everything will last for an end. The rage has come. I felt so young and never call the name you wore from ash to glow. I fall in love. Every day I try to find things in a new set, but late at night I look for those I will never get. Symptoms of my sickness always fade and come back. I wonder how we could have met. Everyone is telling me it's late to complain, 'cause now the games are over, I must reckon with pain. Cages, light of cages to subside, it's so vain to say. The hardest words to understand. A lie so easy to pretend, but everything will last for an end.
The rage is calm. I felt so young and never call the name you wore from ash to glow. I fall in love. Distance, we've got distance to blame. Anytime it blows your mind. Distances can put on a flame.
ಪ್ರಸಿದ್ಧ ಮಾವಿನ ಹಣ್ಣಿನ ನಗರ ಶ್ರೀನಿವಾಸಪುರಕ್ಕೆ ಸ್ವಾಗತ, ಸುಸ್ವಾಗತ. ಈಗ ನಮಗೆ ಸ್ವಲ್ಪ ಜಾಮ್ ಸಿಗುತ್ತೆ. ನಾವು ಬಂದಿರೋದು ಈವ್ನಿಂಗ್ ಕೂಡ ಆಗಿರೋದ್ರಿಂದ ಈಗ ಎಲ್ಲ ಮಾವಿನಕಾಯಿಗಳು ಬರ್ತಾ ಇದೆ, ಸಿಗ್ತಾ ಇದೆ ನಮಗೆ. ಮ್ಯಾಕ್ಸಿಮಮ್ ಎಲ್ಲ ಟ್ರ್ಯಾಕ್ಟರ್ ಬರ್ತಾ ಇದೆ.
Everything will last for an end.
ಒಂದು
The rage has
ಒಂದಿಷ್ಟು ಲಾರಿಗಳು ಲೋಡ್ ಮಾಡೋದಕ್ಕೆ ಬರ್ತಾ ಇದೆ, ಇನ್ನೊಂದಿಷ್ಟು ಇಲ್ಲಿ ಅನ್ಲೋಡ್ ಮಾಡೋದಕ್ಕೆ.
never name you wore.
ಇಲ್ಲಿಂದ ಮುಂಬೈಗೆಲ್ಲ ಉತ್ತೋಳಿದ್ದಾರೆ
ಎಲ್ಲ ಬೇರೆ ದೇಶಕ್ಕೂ ಹೋಗ್ತಾರೆ.
ಬೇರೆ ದೇಶಕ್ಕೆ ಹೋಗ್ತಾ ಇದ್ದಾರೆ.
ತೋತಾಪುರಿ ಎಲ್ಲ ಎಕ್ಸ್ಪೋರ್ಟ್ ಮಾಡ್ತಾರೆ ಬೇರೆ ಬೇರೆ.
ಹಾಂ, ತೋತಾಪುರಿ ಮ್ಯಾಕ್ಸಿಮಮ್ ಆಗಿ ಎಕ್ಸ್ಪೋರ್ಟ್ ಆಗೋದು ಇಲ್ಲೇ. ಇಲ್ಲಿ ಎಲ್ಲ ದೊಡ್ಡ ದೊಡ್ಡ ಎಲ್ಲ ಲಾರಿ ಎಕ್ಸ್ಪೋರ್ಟ್ಗೆ ಹೋಗ್ತಾ ಇರುವಂಥದ್ದು. ಬೆಂಗಳೂರಿಂದ ನೈಟ್ ಹೊರಡುತ್ತೆ. ಎವ್ರಿ ಟೈಮ್ ನಾವು ಈವ್ನಿಂಗ್ ಬರ್ತಾ ಇದ್ವಿ, ಬೈ ಡಿಫಾಲ್ಟ್ ಈವ್ನಿಂಗ್ ಆಗ್ತಾ ಇತ್ತು 4 ಗಂಟೆ ಕೆ ಆರ್ ಪುರದಿಂದ ಹೊರಟಾಗ. ಈ ಸಲ ಇಂಟೆನ್ಷನಲಿ ಈವ್ನಿಂಗಿಗೆ ಬಂದಿರುವಂಥದ್ದು. ಇದು ಒಂದು mango mandi, ಇದು ಮ್ಯಾಂಗೋದ್ದು. ಇಲ್ಲಿ ಫುಲ್ ಹೀಗೆ ಎಲ್ಲ ಕಡೆ ಹಾಕ್ಕೊಂಡಿರ್ತಾರೆ. ಆದರೆ ನಾವು ಹೀಗೆ ತಗೊಳ್ಳೋಕ್ಕಿಂತ ಸೀದಾ ಇಲ್ಲಿ ಎಲ್ಲ ಬಂದಿರೋದನ್ನು ಅವರು ಬೇರೆ ಬೇರೆ ಆಗಿ ಪ್ಯಾಕ್ ಮಾಡಿ ಇದು ಮಾಡ್ತಾ ಇದ್ದಾರೆ. ನೀವು ನೋಡ್ಬೋದು, ಅಲ್ಲಲ್ಲಿ ಬಾಕ್ಸ್ಗಳನ್ನಾಗಿ ಮಾಡ್ತಾ ಇದ್ದಾರೆ. ಇಲ್ಲಿ ಫುಲ್ಲು ಇದೆ. ನಾವೆಲ್ಲಿ BMCಗೆ ಇದಕ್ಕೆ ಹೋಗೋದಾ?
ಅಲ್ಲೇ ಓಪನ್, ಅಲ್ಲೇ ಟೈಮ್ ತಗತ್ವಲ್ಲ, ಅಲ್ಲೇ ಓಪನ್ ಫಸ್ಟು. ಅಲ್ಲಿ ಇಲ್ದವ್ರ ಕಡೆ ಬೇರೆ ಬದಿಗೆ ಹೋದ್ರೆ.
ಏನು ಇಲ್ಲೆಲ್ಲ ಶೀಟ್ ಹಾಕ್ಕೊಂಡಿದೆಯೋ, ಇಲ್ಲೆಲ್ಲ ಮ್ಯಾಂಗೋ ಇದ್ರದ್ದೇ ಇದ್ದಿರುತ್ತೆ. ನೀವು ನೋಡ್ಬೋದು, ಫುಲ್ ಎಲ್ಲ ಮ್ಯಾಂಗೋ ಇದೆ ಇದು. ಅಲ್ಲಿ ರಾಜಧಾನಿ ಮ್ಯಾಂಗೋ ಟ್ರೇಡರ್ಸು, ಬಶೂರ್ ಮ್ಯಾಂಗೋ ಟ್ರೇಡರ್ಸ್ ಏನೇನೋ ಎಲ್ಲ ಹಾಕಿರ್ತಾರೆ. ಇಲ್ಲೆಲ್ಲ ಲಾರಿಗಳು ಅಷ್ಟೇ, ನಾರ್ಮಲ್ ಚಿಕ್ಕ ಚಿಕ್ಕದು ಅನ್ಲೋಡ್ ಮಾಡೋದಕ್ಕೆ ಬಂದಿತ್ತು, ಅನ್ಲೋಡ್ ಮಾಡಿರುವಂಥದ್ದು. ಇದು ದೊಡ್ಡ ದೊಡ್ಡದು ಲೋಡ್ ಮಾಡೋದಕ್ಕೆ. ನೋಡಿ, ಟ್ರ್ಯಾಕ್ಟರ್ ಎಲ್ಲ ಹೋಗ್ತಾ ಇದೆ, ಜಸ್ಟ್ ಅನ್ಲೋಡ್ ಮಾಡಿ ಹೋಗ್ತಾ ಇದೆ ಎಲ್ಲ. ಇಲ್ಲಿ ಯಾವ ಕಡೆ ನೋಡಿದ್ರು ಲಾರಿಗಳು ಫುಲ್ ನಿಂತಿರುತ್ತೆ. ಎಲ್ಲ ಬೇರೆ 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 ರಿಜಿಸ್ಟ್ರೇಷನ್. ಎಲ್ಲ ನೈಟ್ ಲೋಡ್ ಆಗುತ್ತೆ ಅಂತ. ಎಂತಾಯ್ತು? ಇಲ್ಲಿಂದ ಬಪ್ಪಳಿ ಜನ ಇದ್ದಾರೆ. ಇಲ್ಲಿಂದ APMC entrance ನೋಡ್ಬೋದು. ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ, ಶ್ರೀನಿವಾಸಪುರ. ಈ ಬೈಕ್ ನೋಡ್ಕೊಳ್ಳಿ. ಇಲ್ಲಿ ಮುಂದೆ ಮ್ಯಾಂಗೋ ತುಂಬ್ಕೊಂಡು ಹೋಗ್ತಾ ಇದೆ. ಈ ಕಡೆ ಅನ್ಲೋಡ್ ಮಾಡಿ ಬರ್ತಾ ಇದೆ. ಹಾಂ, ಮ್ಯಾಂಗೋ ತುಂಬಲು ಹೋಗ್ತಾ ಇದ್ದಮ್ಮ. ನೀವು ನೋಡ್ಬೋದು, ಇವೆಲ್ಲ ಪ್ಯಾಕ್ ಮಾಡೋದು, ಕೊಂಡು ಹೊರಡೋದಕ್ಕೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ಅಂದರೆ ಲಾರಿಯೆಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ. ಇವೆಲ್ಲ ಹೊರಗಡೆ ಹೋಗುವಂಥದ್ದು. ಇದೆ mango mandi. ಸರಿ, ಅಲ್ಲಿರ್ತು ಮಗ, ನಾನು ಕಾರಲ್ಲೇ ಕೂತ್ಕೊಂಬನ. ಪೊಲೀಸ್ ಜೀಪೆಲ್ಲ ಬರ್ತಾ ಇದ್ದು, ನಮಗಲ್ಲಿ ಕಾರಿಗೆ ಹೋಗ್ಲೇ ಜಾಗ ಇಲ್ಲ.
ಲಿಫ್ಟ್ ಹೋಗಿದ್ರೆ.
ಹಾಂ, ಇಲ್ಲಿ ನೀವು ನೋಡ್ಬೋದು ಎಲ್ಲ. ಹಾಂ, ಪೊಲೀಸ್ ಜೀಪ ನೋಡಿ. ಇಲ್ಲಿ ಎಲ್ಲ ಟ್ರ್ಯಾಕ್ಟರ್ ಅವರು ಬಂದು ಅನ್ಲೋಡ್ ಮಾಡ್ತಾ ಇರುವಂಥದ್ದು ಇಲ್ಲಿ ನೀವು ಕಾಣ್ಬೋದು. ಈ ಕಡೆ ದೊಡ್ಡ ದೊಡ್ಡ ಲಾರಿ ಇರೋದು ಪ್ಯಾಕ್ ಮಾಡೋದಕ್ಕೆ ಬಂದಿರುವಂಥದ್ದು ಇದೆ. ಇದೆಲ್ಲ ಅನ್ಲೋಡು ಲೋಡಿಂಗ್ ಎರಡೂ ಆಗ್ತಾ ಇರುತ್ತೆ. ಇಲ್ಲಿ ಬಪ್ಪಲು ಕೊಡ್ತವ ಇಲ್ಲಿ.
ಲೋಕೇಶ್ ಮ್ಯಾಂಗೋ.
ಹಾಂ, ಇಲ್ಲೇ ಬಂದಿದ್ದೆ ಕಾಣ್ತೀನಿ ಸಲ ರೀ. ಬೈಕು ನೋಡ್ಕೊಳ್ಳಿ ಮರ್ರೆ.
ಲೋಕೇಶ್ ಮ್ಯಾಂಗೋನ ಅಚ್ಚಪತಿ ಶ್ರೀಕೃಷ್ಣನ.
ಹಾಂ.
ಇದು ನಂಗಿದೇ ಇತ್ತಪ್ಪ.
ನೋಡ್ಕೊಳ್ಳಿ ಬೈಕ್ ನಾವು. ಹಾಂ, ಇಲ್ಲ ಹಚ್ಕೊಳ್ಳಿ.
ಇದೇ ಬರ್ತಡೇ ಇತ್ತಲ್ಲ.
ಹಾಂ. ಇದೆ ಶ್ರೀನಿವಾಸಪುರದ mango mandi. ನಾವೀಗ ಮಲ್ಲಿಕಾ ಮ್ಯಾಂಗೋವನ್ನು ಹುಡುಕಾಡ್ತಾ ಇದ್ದೀವಿ. ತುಂಬ ಕಡಿಮೆ ಇದೆ ಮಲ್ಲಿಕಾ ಮ್ಯಾಂಗೋ. ಮ್ಯಾಂಗೋವನ್ನು ತೆಗೆದುಕೊಳ್ಳುವಂಥದ್ದು ಯಾವುದಿದು? ಶ್ರೀಕೃಷ್ಣ ಮ್ಯಾಂಗೋ ಇದೆ. ನಾವು ಯಾವಾಗಲೂ ಮ್ಯಾಂಗೋ ಅಂತ ಶ್ರೀಕೃಷ್ಣ ಮ್ಯಾಂಗೋ ಅಂತ. ಈ ಸಲ ಆದರೆ ಇವ್ರ ಹತ್ರ ಮಲ್ಲಿಕಾ ಮ್ಯಾಂಗೋ ಸಿಕ್ಕಿಲ್ಲ. ಈಗ ಇವರು ಹೇಳೋ ಪ್ರಕಾರ 3 ಗಂಟೆಯಿಂದ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅವರದ್ದು ಎರಡು ಲಾಟ್ ಇದ್ದರೆ 3 ಗಂಟೆಗೊಂದು, 6 ಗಂಟೆ, 7 ಗಂಟೆ ಒಂದು ಬರುತ್ತೆ ಅಂತ. ಆದರೆ ಇವತ್ತು ಬಂದಿಲ್ಲ ಅಂತೆ ಮಲ್ಲಿಕಾ. ಸೊ ನಾವೀಗ ಮಲ್ಲಿಕಾ ಮ್ಯಾಂಗೋವನ್ನು ಬೇರೆ ಕಡೆ ಹುಡುಕಬೇಕು. ಬಾದಾಮಿ 20 ಕೆಜಿ ಮತ್ತು ಯಾವುದೋ ಮತ್ತೊಂದು ಚಿಕ್ಕದು ಅಡುಗೆ ಮಾಡುವಂಥದ್ದು, ಅದನ್ನು 20 ಕೆಜಿ ತಗೊಂಡಿದ್ದೀವಿ. ಮತ್ತು ಯಾವುದೋ ಒಂದು ಸ್ಪೆಷಲ್ ಮ್ಯಾಂಗೋ ಅಂತ ಹೇಳಿದ್ದಾರೆ, ಅದನ್ನು ಒಂದು 10 ಕೆಜಿ 12 ಕೆಜಿ ರಿಕ್ವೆಸ್ಟ್ ಮಾಡಿ ತೊಗೊಂಡಿದ್ದೀವಿ. ಅವರು ಮನೆಗೆ ಇಟ್ಕೊಂಡಿರೋದನ್ನು ಕೊಟ್ಟಿದ್ದಾರೆ. ತುಂಬ ಸ್ವೀಟ್ ಇರುತ್ತೆ ಅಂತ ಹೇಳಿದ್ದಾರೆ.
ಆದ್ರೆ ಒಂದೊಂದು ಸೀತ ಒಂದೊಂದು ನಮೂನೆ ಇದು.
ಹೊಡಿತು ಕಾಣ್ತು. ಯಬ್ಬಾ.
ಧೂಳೆ.
3 ಗಂಟೆಯಿಂದ ಹೇಳ್ತಾವು ಇವು ಬಪ್ಪ ತಕ್ಕ 4:30 5 ಗಂಟೆ ಆಗೋಗ್ತು. ಅದೇ 100 ಕೆಜಿ.
ಇವುಗಳೆಲ್ಲವೂ ಲೋಡಾಗಿ ರಾತ್ರಿ ಹೊರಡುತ್ತೆ. ಈಗ ಅಲ್ಲೆಲ್ಲ ಪ್ಯಾಕಿಂಗ್ ಮಾಡ್ತಾ ಇದ್ದಾರೆ ಮಂಡಿಯಲ್ಲಿ.
ಈ ಸತಿ ಒಂದು ದಿನ ಅಲ್ತಾ?